ಈ ಬಂಜೆತನ ಅಂತ ಏನು ಬರುತ್ತೆ, ಅದು ಒಂದು ಹೆಣ್ಣನ್ನ ಪರಿಪೂರ್ಣ ಅಂತ ಅನ್ನೋದನ್ನ ಅದು ಕಡಿತಗೊಳಿಸುತ್ತೆ.
ಕಡಿಮೆ ಮಾಡುತ್ತೆ. ಹೌದು. ಈಗ ಸಿಸ್ಟ್ ಅಂದರೆ ಓವರಿಲಿ ಸಿಸ್ಟ್ ಇರುತ್ತೆ. ಸೊ ಆ ಥರ ಆದಾಗ ಕೆಲವೊಬ್ಬರಿಗೆ ಫಿಲೋಪಿಯನ್ ಟ್ಯೂಬ್ ಬ್ಲಾಕ್ ಆಗಿರುತ್ತೆ ಅಥವಾ ಸಿಸ್ಟಿಂದ ಬೇರೆ ಬೇರೆ ತೊಂದರೆ ಬಂದಿರುತ್ತೆ. ಅಂದರೆ ಮೆನ್ಸಸ್ ಆಗೋದೇ ಇಲ್ಲ, ಆದರೆ ಓವರ್ ಬ್ಲೀಡಿಂಗ್ ಆಗುತ್ತೆ, ಇಲ್ಲ ಅಂದರೆ ಆಗೋದೇ ಇಲ್ಲ, ಆ ಥರ ಪ್ರಾಬ್ಲಮ್ ಆಗುತ್ತೆ. ಯೂಟ್ರಸ್ ಸ್ಟ್ರೆಂಥನಿಂಗ್ ಎಕ್ಸಸೈಸ್ ಅಂದರೆ ನಮ್ಮ ಲೇಡೀಸಿಗೆ ವರ ಇದ್ದಾಗೆ ಅಂತ ಹೇಳ್ತಾರೆ, ಬದ್ಧ ಕೋಣಾಸನ, ಉಪವಿಷ್ಟ ಕೋಣಾಸನ.
ನಲ್ಮೆಯ ವೀಕ್ಷಕರಿಗೆ mudra ಸಹಿತ ಪ್ರಾಕೃತಿಕ ಚಿಕಿತ್ಸೆ ಕಾರ್ಯಕ್ರಮಕ್ಕೆ ಸ್ವಾಗತ. ಹಲವಾರು ಜನಕ್ಕೆ ಅನ್ನೋ ಬದಲು ಮಹಿಳೆಯರಿಗೆ ಸಾಕಷ್ಟು ಸಮಸ್ಯೆಗಳಿಂದ ಒದ್ದಾಡ್ತಿರ್ತಾರೆ. ಅವರಿಗೆ ಒಂದೋ ಎರಡೋ ಸಮಸ್ಯೆ, ಹಾಗೇನೆ ಒಂದೋ ಎರಡೋ ಜವಾಬ್ದಾರಿಗಳು, ಹಲವಾರು ಜವಾಬ್ದಾರಿಗಳನ್ನು ಹೊತ್ತಂತವಳೇ ಈ ಹೆಣ್ಣು ಅಂತ ಹೇಳ್ಬೋದು. ಆ ಹೆಣ್ಣು ತನ್ನ ಆರೋಗ್ಯವನ್ನು ಸರಿಪಡಿಸ್ಕೊಳ್ಳೋದ್ರಲ್ಲಿ ಮಾತ್ರ ವಿಫಲ ಆಗ್ತಿದ್ದಾರೆ. ಯಾಕಂತ ಹೇಳಿದಾಗ ಜವಾಬ್ದಾರಿಗಳ ಸಂಖ್ಯೆ ಹೆಚ್ಚಾದಾಗ ಅವಳ ಆರೋಗ್ಯದ ಕಡೆ ಗಮನ ಕಡಿಮೆ ಆಗುತ್ತೆ. ಯಾಕೆ ಈಗ ಈ ಒಂದು ಕಾಲಮಾನದಲ್ಲಿ ತಗೊಳ್ತಿರ್ತಕ್ಕಂಥ ಅನೇಕ ರಾಸಾಯನಿಕಯುಕ್ತ ಮಾತ್ರೆಗಳಾಗಿರ್ಬೋದು ಅಥವಾ ಜೀವನ ಶೈಲಿಯ ವ್ಯತ್ಯಾಸಗಳಾಗಿರ್ಬೋದು ಅವರ ಆರೋಗ್ಯವನ್ನು ಸುಧಾರಿಸೋದ್ರಲ್ಲಿ ತಪ್ತಾ ಇದೆ. ಸೊ ಇಂಥ ಒಂದು ಮಹಿಳೆಯರಿಗೋಸ್ಕರನೇ ಅದ್ಭುತವಾಗಿರ್ತಕ್ಕಂಥ ಒಂದು ಸೃಷ್ಟಿಯನ್ನು ಮಾಡಿ ಒಂದು ಪ್ರಾಚೀನ ಪಾರಂಪರಿಕ ಪರ್ಯಾಯ ಚಿಕಿತ್ಸಾ ಮಾರ್ಗದಲ್ಲಿ ಹಲವಾರು ಮಹಿಳಾ ಮಣಿಗಳಿಗೆ ಉತ್ತಮವಾಗಿರ್ತಕ್ಕಂಥ ಚಿಕಿತ್ಸೆಗಳನ್ನು ಕೊಟ್ಟು ಅವರ ಒಂದು ಆರೋಗ್ಯದಲ್ಲಿ ಆಶಾಕಿರಣ ಆಗಿರ್ತಕ್ಕಂಥವ್ರು ವೈದ್ಯ ಧನ್ವಂತ್ರಿ ಖ್ಯಾತಿಯ Dr. Latha Shekhar ಅವರು ಕಾರ್ಯಕ್ರಮದಲ್ಲಿದ್ದಾರೆ. ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಕೊಡ್ತೇನೆ. ನಮಸ್ತೆ ಡಾಕ್ಟ್ರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ವೀಕ್ಷಕರೇ, ಹೆಣ್ಣಿನ ಬಗ್ಗೆ ಎಷ್ಟು ಮಾತಾಡಿದ್ರೂ ಕಡಿಮೆನೆ ಅಂತ ಅನಿಸುತ್ತೆ. ಆದರೆ ಒಂದು ಹೆಣ್ಣು ಸಂಪೂರ್ಣವಾಗಿ ಆರೋಗ್ಯವಾಗಿರಬೇಕು ಅಂತ ಹೇಳಿದಾಗ, ಆಕೆ ಸ್ವಾವಲಂಬಿಯಾಗಿ ಬದುಕಬೇಕು ಅಂತ ಹೇಳಿದಾಗ ಆಕೆಗೆ ಆರೋಗ್ಯದ ಮಾರ್ಗದರ್ಶನ ತುಂಬ ಪ್ರಾಮುಖ್ಯ ಪಾತ್ರ ವಹಿಸುತ್ತೆ. ಸಾಕಷ್ಟು ಸಮಸ್ಯೆಗಳು ಅಂತ ತಕ್ಷಣ ನೀವು ಹೇಳಿದ ತಕ್ಷಣ ಗೊತ್ತಾಯ್ತು ನನಗೆ. ಈಗ ಈ ಬಂಜೆತನ ಅಂತ ಏನು ಬರುತ್ತೆ, ಅದು ಒಂದು ಹೆಣ್ಣನ್ನ ಪರಿಪೂರ್ಣ ಅಂತ ಅನ್ನೋದನ್ನ ಅದು ಕಡಿತಗೊಳಿಸುತ್ತೆ.
ಕಡಿಮೆ ಮಾಡುತ್ತೆ. ಹೌದು
ಸೊ ಯಾಕೆ ಆ ಒಂದು ಸಮಸ್ಯೆಗಳು ಇವಾಗ ಬರ್ತಾ ಇದೆ ಅಂತ ಹೇಳಿದಾಗ, ನಾವು ನೀವು ಅವಲೋಕಿಸ್ಕೊಂಡಾಗ ಒಂದು ಗೊತ್ತಾಗುವಂಥ ವಿಷಯ, ಮಹಿಳೆ ಎಲ್ಲದರಲ್ಲೂ ಇದ್ದಾರೆ, ಒಂದು ತುಂಬ ಶ್ಲಾಘನೀಯ ಸಂಗತಿ. ಆದರೆ ಆಕೆ ಜವಾಬ್ದಾರಿ ಕೂಡ ಪ್ರತಿಯೊಂದರಲ್ಲೂ ಹೆಚ್ಚಾಗ್ತಾ ಇದೆ.
ಹೌದು.
ಈಗ IT BT ಕಂಪನಿಗಳಲ್ಲಿ ಬಹು ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರನ್ನು ಕಾಣಬಹುದು. ಮನೆಯಲ್ಲೇ ಕೂತ್ಕೊಂಡು ಮಹಿಳಾ ಮಣಿಗಳು ಕೆಲಸಗಳನ್ನು ಕೂಡ ಮಾಡ್ತಿದ್ದಾರೆ, ಜವಾಬ್ದಾರಿಗಳನ್ನು ತಮ್ಮ ಹೆಗಲ ಮೇಲೆ ಹಾಕೊಳ್ತಿದ್ದಾರೆ. ಅದು ಹೋಗ್ತಾ ಹೋಗ್ತಾ ಏನಾಗ್ತಿದೆ ಅಂತ ಹೇಳಿದಾಗ, ಅವರಿಗೆ ನೀವು ಹೇಳಿದಾಗೇನೆ ಅವರ ಒಂದು ದೈನಂದಿನ ಜೀವನ ಶೈಲಿಯನ್ನು ಹೇಗೆ ಇಟ್ಕೋಬೇಕು ಅನ್ನೋದನ್ನು ಅವೇರ್ನೆಸ್ ತಪ್ಪಿ ಅವರ ಆರೋಗ್ಯ ಸಮಸ್ಯೆಗೆ ಸಿಲುಕ್ತಾ ಇದ್ದಾರೆ.
ಹೌದು.
ಅದರಲ್ಲಿ ಹಲವಾರು ಮಂದಿ ಈ ಒಂದು ಇನ್ಫರ್ಟಿಲಿಟಿ ಸಮಸ್ಯೆಗಳಿಂದ ನಿಮ್ಮಲ್ಲಿ ಬಂದು ಟ್ರೀಟ್ಮೆಂಟ್ಗಳನ್ನು ಕೂಡ ತಗೊಂಡಿದ್ದಾರೆ, ಸಾಕಷ್ಟು ಯಶಸ್ಸನ್ನು ಕೂಡ ಕಂಡುಕೊಂಡಿದ್ದಾರೆ ಅಂತ ಅನ್ಕೊಳ್ತೇನೆ.
ಈಗ ಅದು ಏನು ಇಶ್ಯೂ ಆಗಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ. ಯಾಕೆಂದರೆ ಈಗ ಸಿಸ್ಟ್ ಅಂದರೆ ಓವರಿಲಿ ಸಿಸ್ಟ್ ಇರುತ್ತೆ. ಸೊ ಆ ಥರ ಆದಾಗ ಕೆಲವೊಬ್ಬರಿಗೆ ಫಿಲೋಪಿಯನ್ ಟ್ಯೂಬ್ ಬ್ಲಾಕ್ ಆಗಿರುತ್ತೆ ಅಥವಾ ಸಿಸ್ಟಿಂದ ಬೇರೆ ಬೇರೆ ತೊಂದರೆ ಬಂದಿರುತ್ತೆ. ಅಂದರೆ ಮೆನ್ಸಸ್ ಆಗೋದೇ ಇಲ್ಲ, ಆದರೆ ಓವರ್ ಬ್ಲೀಡಿಂಗ್ ಆಗುತ್ತೆ, ಇಲ್ಲ ಅಂದರೆ ಆಗೋದೇ ಇಲ್ಲ, ಆ ಥರ ಪ್ರಾಬ್ಲಮ್ ಆಗುತ್ತೆ. 5-6 ತಿಂಗಳು ಆಗಲ್ಲ, ಒಬೆಸಿಟಿ ಹೆಚ್ಚಾಗ್ತಾ ಹೋಗುತ್ತೆ. ಈ ರೀತಿ Hormone imbalance ಆಗುತ್ತೆ. ಇನ್ನು ಕೆಲವು ಮಹಿಳೆಯರಲ್ಲಿ ಫೈಬ್ರಾಯ್ಡ್ ಗೆಡ್ಡೆ ಉಂಟಾಗ್ತಾ ಹೋಗುತ್ತೆ, ಅದು ತಿಂಗಳು ತಿಂಗಳು ದೊಡ್ಡ ಆಗ್ತಾ ಹೋಗುತ್ತೆ, ಅದು ಬ್ಲ್ಯಾಡರ್ ಮೇಲೆಲ್ಲ ಒತ್ತಡ ಹೇರಿದಾಗ ಯೂರಿನ್ ಕಂಟ್ರೋಲ್ ತಪ್ಪುತ್ತೆ. ಈ ಥರ ಬೇಕಾದಷ್ಟು ಸಮಸ್ಯೆ ಇರುತ್ತೆ. ಲಾಸ್ಟ್ ಸ್ಟೇಜ್ ಅಂದರೆ ಸರ್ವಿಕ್ಸ್ ಕ್ಯಾನ್ಸರ್ವರೆಗೂ ಎಷ್ಟೋ ಜನಕ್ಕೆ ಪ್ರಾಬ್ಲಮ್ ಆಗ್ತಾ ಇದೆ. ಸೊ ಅದಕ್ಕೆ ಏನು ಮಾಡಬೇಕು ಅಂದರೆ, ಫಸ್ಟ್ ಏನು ಯೂಟ್ರಸ್ ಸ್ಟ್ರೆಂಥನಿಂಗ್ ಎಕ್ಸಸೈಸ್ ಅಂದರೆ ನಮ್ಮ ಲೇಡೀಸಿಗೆ ವರ ಇದ್ದಾಗೆ ಅಂತ ಹೇಳ್ತಾರೆ, ಬದ್ಧ ಕೋಣಾಸನ, ಉಪವಿಷ್ಟ ಕೋಣಾಸನ, ಈ ಥರ ಎಕ್ಸಸೈಸ್ ಮಾಡ್ತಾ ಹೋಗಬೇಕು. ನಮ್ಮ ಹೊಟ್ಟೆ ರೀಜನಿಗೆ ಸಂಬಂಧಪಟ್ಟ ಹಾಗೆ ಮಣಿಪುರ ಸ್ವಾಧಿಷ್ಠಾನನ ತುಂಬ ಚೆನ್ನಾಗಿ ಇಟ್ಕೋಬೇಕು ಅಂದಾಗ, ಸೊ ಅದಕ್ಕೂ ಬೇರೆ ರೀತಿಯ ಬೀಜ ಮಂತ್ರ ಇರುತ್ತೆ. ಮತ್ತು ಮೈಂಡ್ ಕಾಮ್ ಆಗಲಿಕ್ಕೆ, ನರ್ವಸ್ ಸಿಸ್ಟಮ್ ಕಾಮ್ ಆಗಲಿಕ್ಕೆ, ನಾವು ಯಾವುದು ತಪ್ಪು ಯಾವುದು ಸರಿ ಅನ್ನೋ ಒಂದು ತಿಳುವಳಿಕೆ ಹೆಚ್ಚಾಗಲಿಕ್ಕೆ ಎಲ್ಲ ಅದು ಕಾರಣ ಆಗ್ತಾ ಹೋಗುತ್ತೆ. ಅವ್ರ ಬಗ್ಗೆ ಅವರಿಗೆ ಒಂದು ಅರ್ಧ ಗಂಟೆನಾದರೂ ಟೈಮ್ ಸ್ಪೆಂಡ್ ಮಾಡಬೇಕು, ಜೊತೆಗೆ ಇದನ್ನೆಲ್ಲ ಫಾಲೋ ಮಾಡ್ಕೊಂಡು ಹೋಗಬೇಕು.
ಇವತ್ತಿನ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಹಲವಾರು ವಿಷಯಗಳನ್ನು ತಿಳಿಸ್ಕೊಟ್ಟಿದ್ದೀರಿ. ಹಾಗೆಯೇ ಒಬ್ಬ ಮಹಿಳೆ ಸದೃಢವಾಗಿರಬೇಕು, ಆಕೆ ಇಂಟೆಲಿಜೆಂಟ್ ಆದರೆ ಏನು ಬೇಕಾದ ಸಾಧನೆಗಳನ್ನು ಮಾಡಬೇಕು ಅನ್ನೋದಕ್ಕೆ ನೀವೇ ಒಂದು ಉದಾಹರಣೆ ಅಂತ ಕೂಡ ಹೇಳ್ತೇನೆ. ಇನ್ನು ನಿಮ್ಮಲ್ಲೂ ಒಬ್ಬ ಸಾಧಕಿ ಆಗಬೇಕು, ನಿಮ್ಮಲ್ಲಿರ್ತಕ್ಕಂಥ ಅನೇಕ ಆರೋಗ್ಯ ಸಮಸ್ಯೆಗಳಿಂದ ಒಂದು ಪ್ರಾಚೀನ ಪಾರಂಪರಿಕ ಪರ್ಯಾಯ ಚಿಕಿತ್ಸಾ ಮಾರ್ಗದಲ್ಲಿಯೇ ಉತ್ತರವನ್ನು ಕಂಡುಕೊಳ್ಬೇಕು ಅಂತ ಇಚ್ಛೆ ಇದ್ದವರು TV screen ಕೆಳಗಡೆ ನಂಬರ್ಗಳು ಕಾಣ್ತಿರುತ್ತಲ್ವ, ಅದಕ್ಕೆ ಕರೆ ಮಾಡಿಬಿಟ್ಟು ಅದ್ರ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಗಳನ್ನ ಪಡ್ಕೊಳ್ಳಿ. ಇನ್ನು ಇವತ್ತಿನ ವಿಷಯಕ್ಕೆ ಸಂಬಂಧಪಟ್ಟಾಗೆ ಸಾಕಷ್ಟು ವಿಷಯಗಳನ್ನು ತಿಳಿಸಿದ್ದೀರಿ. ಹಾಗಾಗಿ ನನ್ನ ಪರವಾಗಿ ಹಾಗೆ ವೀಕ್ಷಕರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಧನ್ಯವಾದ ಡಾಕ್ಟರ್.
ನಮಸ್ತೆ.